ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. Ninna jote nanna kathe ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ಭೂಮಿಯೊಂದಿಗೆ ಅಂಜನಾ ಮತ್ತು ಅಪ್ಪು ವಾದ ಮಾಡಿರ್ತಾರೆ. ಆ ಒಂದು ವಿಚಾರವನ್ನು ಅಜ್ಜಿ ಮುಂದೆ ಹೇಳಿರ್ತಾರೆ. ಅವರು ಅಜ್ಜಿ ಬಂದು ಭೂಮಿಯನ್ನು ತರಾಟೆಗೆ ತಗೋತಿರ್ತಾರೆ. ಬಟ್ ಭೂಮಿ ಅವಳು ಭೂಮಿ ತೂಕದಷ್ಟೇ ಉತ್ತಮವಾದ ಗುಣದವಳಾಗಿರ್ತಾಳೆ. ಆದರೂ ಕೂಡ ಅಜ್ಜಿ ಆಕೆ ಉಣ್ಣುವಂಥ ತಟ್ಟೆಯನ್ನೇ ಬಿಡಿಸ್ಬಿಡ್ತಾರೆ. ಆ ಪರಿ ಆಕಿನ್ನ ಹಿಗ್ಗಾಮುಗ್ಗಾಗಿ ಬೈತಾರೆ, ನೀನು ನನ್ನ ಮೊಮ್ಮಗಳಿಗೆ ಯಾಕೆ ಹೀಗೆ ಮಾತಾಡಿದೆ, ನೀನು ಅವಳು ಈ ಮನೆಯ ಮಗು, ಅದು ನೀನು ಈ ಮನೆಗೆ ನಿನಗೆ ಅಧಿಕಾರ ಇದೆ ಅಂತ ಈ ರೀತಿ ಎಲ್ಲರ ಮೇಲೂ ಮಾತಾಡಬೇಡ ಅಂತ ಅಜ್ಜಿ ತುಂಬಾ ಬೈತಾರೆ. ಇದರಿಂದ ಭೂಮಿ ಮನಸ್ಸಿಗೆ ತುಂಬ ನೋವು ಮಾಡಿಕೊಂಡು ಅಳ್ತಾಳೆ. ಆದ್ದರಿಂದ ಅಂಜನಾ ಮತ್ತು ಅಪ್ಪು ತುಂಬ ಖುಷಿ ಪಡ್ತಾರೆ. ಯಾಕಂದ್ರೆ ಅವ್ರಿಗೆ ಭೂಮಿನ ಅಜ್ಜಿಯಿಂದ ಬಯಸೋದೇ ಏನಪ್ಪ ಅಂದ್ರೆ ಉದ್ದೇಶ ಆಗಿರುತ್ತೆ. ಹೀಗಾಗಿ ಅವರು ತುಂಬ ಖುಷಿ ಪಡ್ತಾರೆ. ಆದ್ರೆ ಭೂಮಿ ಅಜ್ಜಿ ಬೈತಾ ಇದ್ದಾಳೆ ಅಂದ್ಕೊಂಡು ಊಟ ತಟ್ಟೆ ಬಿಟ್ಟು ಹೋಗಿಬಿಡ್ತಾಳೆ. ಈ ಕಡೆ ಪೊಲೀಸ್ ಸ್ಟೇಷನ್ನಲ್ಲಿ ಸತ್ಯ ಮತ್ತು ಅಜಿತ್ ಅವರು ಮಾತಾಡ್ತಿರ್ತಾರೆ. ನಾ ಅವಳು ಅಂಜನಾ ನನ್ನ ಬಿಡ್ತಾ ಇಲ್ಲ, ಇವಳ್ದು ಬೇಗ ಮದುವೆ ಮಾಡ್ಬೇಕಂದ್ರೆ ಅದು ಆಗ್ತಾ ಇಲ್ಲ, ಅಂಜನಾ ಭೂಮಿನೂ ಕೂಡ ತುಂಬ ಕಾಡಿಸ್ತಾ ಇದ್ದಾಳೆ ಅಂತ ಅಜಿತ್ ಸತ್ಯ ಅವ್ರಿಗೆ ಹೇಳ್ತಾರೆ. ಸತ್ಯ, ಹಾಗಾದರೆ ನೀನು ಭೂಮಿಗೆ ಇನ್ನೂ ಸ್ವಲ್ಪ ಹತ್ತಿರ ಆಗು, ಅಂದ್ರೆ ಅವಳು ನಿನ್ನನ್ನು ಅವಳಿಗೆ ಅಂಜನಾಗೆ ನಿನ್ನನ್ನು ಬಿಡ್ಬೇಕನ್ಸುತ್ತ ಅಂತಾರೆ. ಈ ಕಡೆ ಲಕ್ಷ್ಮಕ್ಕ ಭೂಮಿಗೆ ಕಾಲ್ ಮಾಡಿ, ಏನು ಭೂಮಿ ಕಾಲೇ ಮಾಡಿಲ್ಲ, ಹೇಗಿದೆ ಅಂತ ವಿಚಾರಿಸ್ತಾಳೆ. ಬಟ್ ಭೂಮಿಯಲ್ಲಿರುವಂಥ ನೋವಿನಿಂದ ಆಕೆ ಧ್ವನಿಯೊಳಗೆ ಆಕೆಗೆ ಲಕ್ಷ್ಮಕ್ಕ ಗೊತ್ತಾಗತ್ತೆ. ಆಕೆ ಬಿಟ್ಟು ಬಂದ್ಬಿಡು ಅಂತಾಳೆ. ಆದ್ರೆ ಭೂಮಿ ಬೇಡ, ನಾನು ಇದ್ರೊಳಗೆ ನಾನು ಮಾತು ಕೊಟ್ಟಿದ್ದೀನಿ ಅಂದ್ರೆ ಮಾತು ಉಳಿಸ್ಕೋತೀನಿ ಉಳಿಸ್ಕೋತೀನಿ, ನಮ್ಮಪ್ಪ ನಂಗೆ ಮಾತನ್ನು ಉಳಿಸ್ಕೊ ಅಂತ ಹೇಳಿದಾನೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಅದೇ ಟೈಮಿಗೆ ಅವ್ರ ಅತ್ತೆ ಬರ್ತಾರೆ. ಸಂಗೀತ ಅವರು ಆ ಒಂದು ಫೋನನ್ನು ಇಸ್ಕೊಂಡು ಲಕ್ಷ್ಮಿ ಅವ್ರಿಗೆ ಮಾತಾಡ್ತಾರೆ, ನೀವು ತಲೆ ಕೆಡಿಸ್ಕೊಬೇಡಿ, ಭೂಮಿಯೊಂದಿಗೆ ನಾ ಇದ್ದೀನಿ ಅಂತಾರೆ. ಅದರಿಂದ ಲಕ್ಷ್ಮಕ್ಕ ಆಯಿತು ಅಮ್ಮ ನೀವು ಇದ್ದೀರಲ್ಲ ಅಂದ್ಕೊಂಡು ಲಕ್ಷ್ಮಿ ಲಕ್ಷ್ಮಕ್ಕ ಸಮಾಧಾನ ಪಡ್ಕೋತಾರ. ಈ ಕಡೆ ಎಂದಿನಂತೆ ಭೂಮಿ ತಾನು ಊಟ ಮಾಡದೇ ಇದ್ದರೂ ಕೂಡ ಮತ್ತೆ ರಾತ್ರಿ ಊಟಕ್ಕೆ ಅಡುಗೆನ ಮಾಡಬೇಕಂದು ಡೈನಿಂಗ್ ಹಾಲ್ಗೆ ಬರ್ತಾಳೆ. ಆದ್ರೆ ಅಜ್ಜಿ ಯಾವಾಗಲೂ ಕೂಡ ಅಜ್ಜಿ ಮತ್ತು ಅಂಜನಾ ಅಪ್ಪು ಆಕೆಗೆ ಹೀಯಾಳಿಸಿ ಮಾತಾಡ್ತಾರೆ. ಏನೋ ಅಪ್ಪು ಯಾರು ಅಜ್ಜಿ ಮನೆ ಬಿಟ್ಟು ಹೋಗಂದಿದ್ರಲ್ಲ, ಅವ್ರು ಇನ್ನೂ ಇಲ್ಲೇ ಇದ್ದ ಇದ್ದಾರಲ್ಲ ಅಂತ ಅವರಿಬ್ಬರು ಮಾತಾಡ್ತಾರೆ. ಈ ಕಡೆ ಅಜ್ಜಿನೂ ಬಂದು ನೀನು ಇನ್ನೇ ಇಲ್ಲೇ ಇದೆಯಲ್ಲ ಅಂತಾಳೆ. ಅದಕ್ಕೆ ಸಂಗೀತ ಅವ್ರು ಬಂದು ಅಮ್ಮ ಹಿಂಗೆ ಮಾತಾಡಬೇಡಮ್ಮ, ನಿನಗೆ ಕೈ ಮುಗಿತೀನಮ್ಮ ಅಂತಾಳೆ. ಆದ್ರೆ ಅಜ್ಜಿ ನೀನು ನನ್ನ ಮಗಳ ತನ್ನ ನಡುವೆ ನ್ಯಾಯ ತಂದಿಟ್ಟಿ ನೀನು ಅಂತ ಭೂಮಿನೇ ಬೈತಾಳೆ. ಈ ಕಡೆ ಅಜಿತ್ ಅವರು ಪೊಲೀಸ್ ಸ್ಟೇಷನ್ನಿಂದ ಹೂವು ಮತ್ತು ಸ್ವೀಟನ್ನು ಭೂಮಿಗೋಸ್ಕರ ತರ್ತಾರೆ. ಅಮ್ಮ ನಾನು ಇವತ್ತು ನನ್ನ ನೀನು ಎಲ್ರಿಗೆ ಮಾಡಿ ಹಾಕ್ತೀಯ ಭೂಮಿ, ಇವತ್ತು ನಾನು ನಿನಗೆ ಊಟ ಮಾಡಿಸ್ತೀನಿ ಅಂತಾರೆ. ಅದಕ್ಕೆ ಅವ್ರ ತಾಯಿ ಏನೋ ನೀ ಅಡುಗೆ ಮಾಡ್ತೀಯಾ ಅಂತ ಗೇಲಿ ಮಾಡ್ತಾರೆ. ಅದಕ್ಕೆ ಅಜಿತ್ ಅವರು ಇಲ್ಲಮ್ಮ ನಾನು ಹೊರಗಡೆಯಿಂದ ತಂದಿದ್ದೀನಿ, ನಾನು ಡಾರ್ಲಿಂಗ್ಗೆ ತಿನ್ನಿಸ್ತೀನಿ ಅಂತ ಅಜಿತ್ ಅವ್ರಂತಾರೆ. ಇದರಿಂದ ಅಜ್ಜಿ ಅಂಜನಾ ಅಪ್ಪು ಸ್ವಲ್ಪ ಅವ್ರಿಗೆ ಸಹಿಸೋಕ್ ಸಹಿಸ್ಕೊಳಕ್ಕಾಗಂಗಿಲ್ಲ ಅವರಿಬ್ಬರ ಒಂದು ಒಡನಾಟವನ್ನು. ಆದರೆ ತಾಯಿ ಹೃದಯ ತುಂಬ ಖುಷಿ ಪಡತ್ತೆ. ಅಜಿತ್ ಅವ್ರು ತಂದು ಹೂವನ್ನು ಆಕೆಗೆ ಭೂಮಿಗೆ ಕ್ಯಾಚ್ ಕೊಡ್ತಾರೆ. ಆದ್ರೆ ಭೂಮಿ ಯಾಕೆ ಸಾಹೇಬ್ರೆ ನಮ್ಮಲ್ಲಿ ಅದನ್ನು ಹಾಕೊಳ್ಳೋ ಮನಸ್ಸಿದ್ದರೆ ನಾ ಹಾಕೋಬೇಕು, ನನ್ನಲ್ಲಿ ಆ ಪ್ರೀತಿ ಇಲ್ಲ, ನೀವು ಯಾಕೆ ನನಗೆ ತಂದು ಕೊಟ್ರಿ, ನೀವು ಯಾರು ಅಂತ ಕೇಳ್ತಾಳೆ. ಆದ್ರೆ ಅಜಿತ್ಗೆ ಉತ್ತರ ಕೊಡೋಕ್ಕಾಗಂಗಿಲ್ಲ. ಇದು ಇದರಿಂದ ಗೊತ್ತಾಗತ್ತೆ ಅವರಿಬ್ಬರ ನಡುವೆ ಪ್ರೀತಿ ಚಲುವಾಗೈತಿ. ಈ ಒಂದು ಪ್ರೀತಿ ಅವರ ನಡುವೆ ಕೊನೆವರೆಗೂ ಇರುತ್ತಾ ಅಥವಾ ಈ ಒಂದು ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆಯಿಂದ ಅದು ನಿಂತು ಹೋಗುತ್ತಾ ಅನ್ನೋದನ್ನು ನಾವು ನೋಡ್ತಾ ನೋಡ್ತಾ ಹೋಗೋಣ. Thank you, thank you.